2026ರಲ್ಲಿ 1 ಗ್ರಾಂ ಚಿನ್ನದ ಬೆಲೆ ಎಷ್ಟಿರುತ್ತೆ ಗೊತ್ತಾ? ಬೆಂಗಳೂರಲ್ಲಿ ಒಂದು ತಿಂಗಳು ಮನೆ ಬಾಡಿಗೆ ಕಟ್ಟಬಹುದಂತೆ. ಹೌದು ಫ್ರೆಂಡ್ಸ್, 2026ರ ವೇಳೆಗೆ ಪ್ರತಿ ಗ್ರಾಂ ಚಿನ್ನವು ಎಷ್ಟು ಹೆಚ್ಚಾಗುತ್ತದೆ ಅಂತ ನಿಮಗೆ ಗೊತ್ತಿದೆಯಾ? ಈ ದುಡ್ಡಲ್ಲಿ ನೀವು ಬೆಂಗಳೂರಿನಲ್ಲಿ ಒಂದು ತಿಂಗಳು ಮನೆ ಬಾಡಿಗೆನ ಕಟ್ಟಬಹುದು. ಪ್ರಪಂಚದಾದ್ಯಂತ ಚಿನ್ನದ ಬಳಕೆ ಹೆಚ್ಚಿದೆ. ಒಂದು ಕಾಲದಲ್ಲಿ ಆಭರಣಗಳನ್ನು ಮಾಡಿಸಿ ಮಹಿಳೆಯರು ಧರಿಸಿ ಖುಷಿ ಪಡುತ್ತಿದ್ರು. ಆದರೆ ಈಗ ಇದು ಟ್ರೆಂಡ್ ಆಗಿ ಬದಲಾಗಿದೆ. ಈಗ ಮಹಿಳೆಯರಷ್ಟೇ ಅಲ್ಲ, ಪುರುಷರ ಆಭರಣ ಧರಿಸಿ ಫ್ಯಾಷನಬಲ್ ಆಗಿದ್ದಾರೆ. ಶ್ರೀಮಂತರು ಚಿನ್ನಾಭರಣಗಳನ್ನು ಧರಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲರಿಗೂ ತೋರಿಸೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿಯೇ ಚಿನ್ನಕ್ಕೆ ಅಂತಾರಾಷ್ಟ್ರೀಯ ಬೇಡಿಕೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಿದೆ. ಚಿನ್ನವನ್ನು ಸಾಮಾನ್ಯವಾಗಿ ವಿದೇಶದಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಭಾರತದಾದ್ಯಂತ ಮಾರಾಟವಾಗಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪರಿಸ್ಥಿತಿಗೆ ಅನುಗುಣವಾಗಿ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಬದಲಾಗುತ್ತದೆ. ಚಿನ್ನವನ್ನು ಶುದ್ಧತೆ ಅವಲಂಬಿಸಿ ವಿವಿಧ ಬೆಲೆಗಳಲ್ಲಿ ಮಾರಾಟ ಮಾಡಲಾಗುತ್ತದೆ. ಸೆಪ್ಟೆಂಬರ್ ಆರಂಭದಿಂದಲೂ ಭಾರತದ ಅನೇಕ ನಗರಗಳಲ್ಲಿ ಆಭರಣ ಚಿನ್ನದ ಬೆಲೆಯಲ್ಲಿ ಏರಿಳಿತ ಕಂಡುಬಂದಿದೆ. ಚೆನ್ನೈನಲ್ಲಿ 22 ಕ್ಯಾರೆಟ್ ಚಿನ್ನಾಭರಣಗಳ ಚಿನ್ನದ ಬೆಲೆ ಹೊಸ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಚೆನ್ನೈನಲ್ಲಿ ಚಿನ್ನಾಭರಣಗಳ ಬೆಲೆ ಪ್ರತಿ ಗ್ರಾಂಗೆ 160 ರೂಪಾಯಿ ಏರಿಕೆಯಾಗಿದೆ. 55,840 ರೂಪಾಯಿಗಳಿಗೆ ತಲುಪಿದೆ. ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ 20 ರೂಪಾಯಿ ಏರಿಕೆಯಾಗಿದೆ. 6,980 ರೂಪಾಯಿಗಳಿಗೆ ತಲುಪಿದೆ. ಅದೇ ರೀತಿ ಹೈದರಾಬಾದ್ನಲ್ಲಿ 22 ಕ್ಯಾರೆಟ್ ಚಿನ್ನದ ದರ 6,981 ರು, 24 ಕ್ಯಾರೆಟ್ ಚಿನ್ನದ ದರ 7,616 ರು, 18 ಕ್ಯಾರೆಟ್ ಚಿನ್ನದ ಬೆಲೆ 5,712 ರು. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಈ ಕೆಳಗಿನಂತಿದೆ. ಈ ಸಂದರ್ಭದಲ್ಲಿ ಚಿನ್ನ ಮತ್ತು ವಜ್ರಾಭರಣ ವಿತರಕರ ಸಂಘದ ಅಧ್ಯಕ್ಷ ಜಯಂತಿಲಾಲ್ ಚಲನಿ ಮಾತನಾಡಿ, 2026ರ ವೇಳೆಗೆ 1 ಗ್ರಾಂ ಚಿನ್ನದ ಬೆಲೆ 10,000 ರೂಪಾಯಿ ತಲುಪಲಿದೆ. ಅಂದರೆ ತೊಲೆ ಬಂಗಾರದ ಬೆಲೆ 1 ಲಕ್ಷ ರೂಪಾಯಿ ಆಗಲಿದೆ ಎಂಬುದು ವ್ಯಾಪಾರಿಗಳು ಮತ್ತು ಮಾರುಕಟ್ಟೆ ತಜ್ಞರ ಅಭಿಪ್ರಾಯವಾಗಿದೆ. ಕೇಂದ್ರ ಸರ್ಕಾರ ಚಿನ್ನದ ಆಮದು ಸುಂಕವನ್ನು ಕಡಿತಗೊಳಿಸಿದ್ದರೂ ಚಿನ್ನದ ಬೆಲೆ ಏರಿಕೆಯಾಗುತ್ತಲೇ ಇದೆ. ಒಂದು ರೂಪವಾಗಿ ಚಿನ್ನವನ್ನು ಖರೀದಿಸುವುದು ಮಧ್ಯಮ ವರ್ಗದವರಿಗೆ ಅಮೂಲ್ಯ ವಸ್ತುವಾಯಿತು. ಈಗ ಅದನ್ನು ಖರೀದಿಸಲು ನಿಮ್ಮ ಬಳಿ ಹಣವಿದ್ದರೆ ಭವಿಷ್ಯದಲ್ಲಿ ಅದು ಹೆಚ್ಚು ಉಪಯುಕ್ತವಾಗಿರುತ್ತದೆ.